ಸ್ನೇಹಿತರೆ ನೋಡಿ, ಇದು ರೈಲ್ವೆ ಸ್ಟೇಷನ್ನಲ್ಲಿ, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನಲ್ಲಿ ಫ್ರಂಟ್ ಗೇಟ್ ಇದು. ಇಲ್ಲಿ ಒಂದು ಪ್ರೀಪೇಯ್ಡ್ ಟ್ಯಾಕ್ಸಿ ಕೌಂಟ್ರ್ ಐತಿ. ಇಲ್ಲಿ ನಮ್ಮ ಟ್ಯಾಕ್ಸಿನ ಸೇರ್ಸ್ಕೊತಾರೆ, ಹೆಂಗೆ ನೋಡ್ತೀನಿ. ನಾವು ಡ್ರೈವರ್ ಇರೋಣ ಒಂದು ನಿಮಿಷ, ಒಂಚೂರು ಆಚೆ ಆಚೆ ಬಣ್ಣ ಇಲ್ಲ ಹಂಗೆ
ಯೂಟ್ಯೂಬ್ ಅಲ್ಲಿ ಹಾಕ್ತಾನೆ, ಯೂಟ್ಯೂಬ್ ನಲ್ಲಿ ಹಾಕ್ತಾರಲ್ಲ,
ಸರ್, ಒಂದು ನಿಮಿಷ ಬನ್ನಿ.
ಫೇಸ್ಬುಕ್ ಮಾಡ್ತಾರೆ. ಅವ್ರ ಹತ್ರ ಏನ್ ಕೇಳ್ತಾರೆ ಅವ್ರಿಗೆ ಗೊತ್ತಾಗಲ್ಲ. ಏನ್ ಬೇಕು ನಿಮ್ಗೆ?
ಅಲ್ಲ, ನಾವು ಅವ್ರನ್ನ ಕೇಳ್ತಿದ್ರೆ ನಾವು ಒಂಚೂರ, ನೀವು ಕ್ಯಾಬ್ ಡ್ರೈವರ್ ತಾನೆ?
ಹಾ
ಮತ್ತು ಅದಕ್ಕೆ ಹಣ ಈಗ ನಮ್ಮದು ಟ್ಯಾಕ್ಸಿಗಳವಲ್ಲ ಈಗ ಮಾಮೂಲಿ ಅಟ್ಯಾಚ್ಮೆಂಟು, ಮತ್ತು ಇಲ್ಲಿ ಮಾಡ್ಕೋಬೇಕು.
ಅಟ್ಯಾಚ್ಮೆಂಟ್ ಮಾಡಲ್ಲ. ಎಲ್ಲ ಜಾಮ್ ಸುಂದ್ರೆ
ಹೇಳಿ ಸರ್, ಹೇಳಿ.
ಹೇಳಿ, ನೀವು ಹೇಳಿ.
ಈಗ ನಮ್ಗೆ ಈಗ ಟ್ಯಾಕ್ಸಿ ಇಲ್ಲಿ ಅಟ್ಯಾಚ್ ಮಾಡಬೇಕು ಅಂದರೆ ಏನಾರ ಡಾಕ್ಯುಮೆಂಟ್ಸ್ ಕೊಡ್ಬೇಕಾ ಏನು?
ಏನಿಲ್ಲ, ಈಗ ಅಟ್ಯಾಚ್ಮೆಂಟ್ಸ್ ಇಲ್ಲ, ಇದು ಯೂನಿಯನ್ದು ಇದು.
ಹಾಂ, ಬರೀ ಯೂನಿಯನ್ದು. ಯಾವ ಯೂನಿಯನ್ದು? Airport taxi driver union. ಈಗ ಅದಕ್ಕೆ ಮೆಂಬರ್ ಆಗಿದ್ರೆ ಮಾತ್ರ ಇದು ಮಾಡೋದಾ? ಸರ್, ಈಗ ಮೆಂಬರ್ ಆಗಬೇಕು ಅಂದರೆ ಎಲ್ಲಿ ಬರಬೇಕು?
ಅದಕ್ಕೆ ಮೆಂಬರ್ ಆಗಿ
60 ಸೀಟಲ್ಲೇ ಕೆಪಾಸಿಟಿ ಇಲ್ಲಿ, 60 ಕೆಪಾಸಿಟಿ,
ಅವರು 60 ಗಾಡಿಗೆ
ಹಾಂ
60 ಗಾಡಿ ಮಾತ್ರ ಕೆಪಾಸಿಟಿ ಇಲ್ಲಿ.
ಮಾತ್ರ ಪರ್ಮಿಷನ್ ಕೊಟ್ಟಿರೋದು.
ಸರಿ,
ಎಲ್ಲ ಫುಲ್ ಆಗೈತೆ.
ಅದು ಮೀರ್ ಬಿಟ್ಟಿದೆ, ಈಗ ಜಾಗ ಇಲ್ಲ ನಿಲ್ಸಕ್ಕೆ, ಅದು ವೆಹಿಕಲ್ಸ್ ಇಲ್ಲ.
ಓಕೆ. ಹಾಂ, ಅಂದರೆ ಇಲ್ಲಿ ಬರೀ ಇದಕ್ಕೆ ಮಾತ್ರ, ಯಶವಂತಪುರ ಆಗಲಿ ಅದೆಲ್ಲ ಇಲ್ಲ, ಬರೀ ಮೆಜೆಸ್ಟಿಕ್ ಮಾತ್ರ. ಸರಿ, ಈಗ ನೀವೆಲ್ಲ ನೋಡ್ರಿ ತುಂಬ ಹಳಬ್ರು ಅಂತ ಕಾಣಿಸ್ತೈತೆ.
ಹಾಂ
ನಾನು ಅವಾಗ 2004ರಲ್ಲಿ ಆಟೋ ಓಡಿಸ್ತಿದ್ದೆ, ಅವಾಗೆಲ್ಲ ಅಲ್ಲಿ ನಿಲ್ಸ್ಕೊಂಡು ಹೋಗ್ತಾ ಇದ್ವಿ, ಅದೆಲ್ಲ ಆಯ್ತು.
ಗೊತ್ತು ಗೊತ್ತು ಹೇಳಿ, ಗೊತ್ತು ಹೇಳಿ, ನೀವು ನೋಡಿದ್ದೀನಿ ಹೇಳಿ.
ನೋಡಿದ್ದೀರಾ?
ಹಾಂ ಯೂಟ್ಯೂಬ್ನಲ್ಲಿ ಎಲ್ಲ ಮಾಡ್ತೀರಾ ವಿಡಿಯೋ ನೀವು?
ಈಗ ನಮ್ಮವೇ ಈಗ ಹೌದಣ್ಣ. ಈಗ ಏನಾಗಿದೆ ಅಂದ್ರೆ, ಈಗ ನೋಡಿ, ಈಗ ಅಲ್ಲಿ ನಾನು ಈಗಾಗಲೇ 2 ಕ್ಯಾನ್ಸಲ್ ಮಾಡಿದೆ, 3.
ಹಾಂ ಹಾಂ
ಸರ್ಕಾರದ ರೇಟ್ 24 ಕೊಟ್ಟರೆ ಬರೋದಪ್ಪ, ಇಲ್ಲಾಂದ್ರೆ ಬರಲ್ಲ ಅಂತ ಕ್ಯಾನ್ಸಲ್ ಮಾಡಿದೆ.
ಅದು ಏನು ಹೇಳಕ್ಕಿಲ್ಲ ರೀ, ಕೇಳಿ. ಗಾಡಿ ಹೋಗೋರು
ಪೈಲೆ ಬೋಲಂದೆ.
ನಾನು ಹೇಳಿದ್ ಗೊತ್ತು ಅಣ್ಣ ನನಗೆ, ನಾವು ಹಂಗೆ ಮಾಡ್ತೀನಿ, ಬಟ್ ನನಗೆ ಅದೇ ಇದು ವಿಡಿಯೋ ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಕೇಳಿದ್ದು.
ಪೂರಿ ಬಾತ್ ಸುನ್ಲಕ್ ಬಾತ್ ಹೇಳಿ, ಪೂರಿ ಬಾತ್ ಸುನ್ಲಿ. ಹಾಂ
ಅಲ್ಲಿ ಹೋಗಿ ಅದೇ ಆಟೋದಲ್ಲಿ ಹೋಗಿ ಕೇಳಿದೆ ಅವನ್ನ, ಏನಂತ ಕೇಳಿದೆ ಅಂದ್ರೆ, ನೋಡಪ್ಪ ಈಗ ಕಸ್ಟಮರ್ ಇಲ್ಲೇ ಇದ್ದಾರೆ, ನೀನು ಅವ್ರಿಗೆ ಹೇಳು ಒಂದು ಮಾತು, ನಮಗೆ ಸರ್ಕಾರದಿಂದ 16 ರೂಪಾಯಿ ಆದೇಶ ಕೊಟ್ಟವ್ರೆ, ನಾನು ಅದಕ್ಕೆ ಹಾಕಿದ್ದೀನಿ ಅಂತ ಹೇಳು, ನಾನು ಅವ್ನ ಅದೇ ರೇಟಲ್ಲಿ ಕರ್ಕೊಂಡು ಹೋಗ್ತೀನಿ. ಇಲ್ಲ ಅಂದ್ರೆ ಅದೇ ಕಸ್ಟಮರ್ಗೆ ಹೇಳು, ಸರ್ ಇಲ್ಲ ಸರ್ ಅವ್ರು ಮೀಟರ್ ಹಾಕ್ತಾರೆ ಕರ್ಕೊಂಡು ಹೋಗಿ ಅಂತ ಹೇಳು ಅಂದೆ. ಅವ್ನು ಮೀಟರ್ ಹಾಕ್ತಾರೆ ಕರ್ಕೊಂಡು ಹೋಗಿ ಅಂದ ಅವನು, ಯಾರೋ ರ್ಯಾಪಿಡೋದವನು. ಕಸ್ಟಮರು ಇಲ್ಲ ನಂಗೆ ಜಾಸ್ತಿ ಆಯಿತು, ಆಟೋಗೆ ಜಾಸ್ತಿ ಆಯ್ತು 10 ರೂಪಾಯಿ 20 ರೂಪಾಯಿ ಅಂದ್ಬಿಟ್ಟು ನಾನು ಇದಕ್ಕೆ ಬಂದೆ ಅಂತಂದ. ಹಂಗಾರೆ ನೀನು ಹೋಗಪ್ಪ ನೀನು ಅಂದ್ಬಿಟ್ಟು BMTC ಹೋದ ಅವನು. ಈಗ ನೀವುಗಳು ದಿನ ಇಲ್ಲಿ ನೀವು ನಿಮ್ಮ ಬಾಡಿಗೆಗಳನ್ನ ಲಾಸ್ ಮಾಡ್ಕೊಂತ ಇದ್ದೀರಿ, ಬರೋ ಗಾಡಿಗಳನ್ನೆಲ್ಲ ಅಡ್ಡ ಹಾಕ್ಬಿಟ್ಟು ಅದೇ ಕೆಲಸನ ಮಾಡಿ ಪೊಲೀಸ್ನವ್ರ ಕೈಲಿ ಹಿಡಿಸ್ಬೋದಲ್ಲ ಸರ್? ರ್ಯಾಪಿಡೋದನ?
ಎಲ್ಲ ಕೊಟ್ಟವ್ರೆ
ಏ ಪೊಲೀಸ್ ಇಲ್ಲ ಸರ್,
ಏನ್ ಮಾಡಕ್ಕಾಗಲ್ಲ.
ಕೇಳ್ತಾರೆ.
ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳ್ಬೇಕು ಸರ್ ಅದು.
ನಾನು ರಾಮಲಿಂಗ ರೆಡ್ಡಿಗೂ ಹೇಳಿದ್ದಾಯ್ತು. ನಾನೇನ್ ಅಣ್ಣ ಯಾರು ಎಲ್ಲ ಅಣ್ಣ, ಈಗ ನಾವು ಈ ಜಾಗ ನಿಮ್ದು ಸರ್, ಇದು ಲೆಕ್ಕ, ಈ ಜಾಗ ನಿಮ್ದು, ನಿಮ್ಮ ಹಕ್ಕಿದೆ.
ಯಾರು ಹೇಳೋದೇನಾಗಲ್ಲ. ಕರೆಕ್ಟ್ ಕರೆಕ್ಟ್ ಪಕ್ಕ ನಮ್ದೇ.
ಏನ್ ಹಕ್ಕಿದೆ ಅಂದ್ರೆ ನಮ್ ರೇಟು ಟ್ಯಾಕ್ಸಿ ರೇಟು ಗೌರ್ಮೆಂಟ್ ನಿಮ್ಗೆ ಕೊಟ್ಟಿರೋ ರೇಟಲ್ಲಿ ನೀವು ಹೋಗ್ತಾ ಇದ್ದೀರಾ.
ಅವ್ರು ಏನ್ ಹೇಳ್ತಾರೆ ಗೊತ್ತಾ?
ಹಾ
ಗಾಡಿ ಹೋಗೋನು ರ್ಯಾಪಿಡೋ ಬುಕ್ ಮಾಡ್ಕೊಳ್ಳಿ, ಓಲಾ ಬುಕ್ ಮಾಡ್ಕೊಳ್ಳಿ, ಅವನ ಇಷ್ಟ, ನೀವು ಯಾರು ಕೇಳಕ್ಕೆ? ನಿಮ್ಗೆ ಬೇಕು ನೀವು ಬರ್ತಾ, ನೀವು ಹೋಗಿ ಅಂತಾರೆ.
ಸರಿ ಸರ್,
ನಿಮಗೆ ಏನು ಹೇಳ್ತೀವಿ ಉತ್ತರ ಹೇಳ್ತೀರಾ?
ಹಂಗಾರೆ ನೀವು ಹಂಗಾರೆ ಸರ್ಕಾರದಲ್ಲಿ ನೀವು ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದೀರಲ್ಲ, ನೀವು ಯಾಕೆ ನೀವು ಕಡಿಮೆ ರೇಟಿಗೆ ಕೊಡಿಸ್ತಾ ಇದ್ದೀರಿ ಅಂತ ನೀವು ಯಾಕೆ ಕೇಳ್ತಿಲ್ಲ ಅಂತ ಯಾಕೆ ಕೇಳಲಿಲ್ಲ ನೀವು?
ಹೇಳಿದ್ದಾಯ್ತು, ಕೇಳಿದ್ದಕ್ಕೆ ಏನ್ ಹೇಳ್ತಾರೆ ಗೊತ್ತಾ?
ಹಾ,
ಡ್ರೈವರ್ಗಳು ನೀವು ಹುಚ್ಚುಗಳು ಇದಾರಲ್ಲ, ಅವ್ರು ಓಡಿಸ್ತಾ ಇದಾರಲ್ಲ ಡ್ರೈವರ್ಗಳು, ಏನಕ್ಕೆ ಆನ್ ಮಾಡ್ತೀರಾ?
ಓಡಿಸೋ ಡ್ರೈವರ್ ಚೆಕ್ ಮಾಡ್ಬೇಕು. ಯಾಕೆ ಡ್ಯೂಟಿ ತಗೋತೀರಾ ನೀವು?
ಆಫ್ ಮಾಡಿಸಿ.
ಅಲ್ಲ ಸರ್, ತಗೊಂಡ್ ಈಗ
ಓಡಿಸೋ ಡ್ಯೂಟಿ ಯಾಕೆ ತಗೋ? ನೀವು ನಿಲ್ಸ್ಬಿಡಿ, ಓಡ ಗೌರ್ಮೆಂಟ್ ಕೊಡೆ ಕಡೆ ಓಡಿಸಲ್ಲ, ನಿಲ್ಸ್ಬಿಡಿ ಗಾಡಿ ನೀವು.
ಮೈಸೂರಲ್ಲಿ ಇದೇ ತರ ಪ್ರಾಬ್ಲಮ್ ಆಗಿ ಎಲ್ಲಾ ಡ್ರೈವರ್ ಸೇರ್ಕೊಂಡು ಏನ್ ಮಾಡಿದೀವಿ, ಊಬರ್ನ ಅನ್ಇನ್ಸ್ಟಾಲ್ ಮಾಡಿದೀವಿ.
ಅದನ್ನೇ ಸರ್. ಹ್ಮ್ ಹಾ ಹಾ ಸರಿ, ಅನ್ಇನ್ಸ್ಟಾಲ್ ಮಾಡಿದ್ರೆ ಅಲ್ಲಿ ಓಡಾಡ್ತಾನೆ ಐತೆ ಅಲ್ಲಿ.
ಇಲ್ಲಿ ಮಾಡ್ತಾರ? ಇಲ್ಲಿ ಒಗ್ಗಟ್ಟಿದ್ಯಾ? ಸಂಘ ಇದೆಯಾ?
ಇಲ್ಲಿ ಏನಾಗಿದೆ, ಊರ್ ಬಿಟ್ಟು ಊರ್ ಬಂದವ್ರೆ.
ಆಟೋ 36 ರೂಪಾಯಿ ಕೊಡ್ತಾ ಇದೆ. ಆಟೋ 36 ರೂಪಾಯಿ ಹೋಗ್ತದೆ. ನಮ್ಗೆ 18 ರೂಪಾಯಿ ಕೊಡ್ತಾ ಇದಾರ. ಆಟೋಗೆ ಹೋಯ್ತಾ ಇದೆ 18.
ಇಲ್ಲ, ಸಂಘ ಚೆನ್ನಾಗಿಲ್ಲ ಅಂತಲ್ಲ ಹೇಳ್ತೀನಿ ಕೇಳಿ. ಇಲ್ಲಿ ಸಮಸ್ಯೆ ಏನಾಗ್ತದೆ ಗೊತ್ತಾ?
ಯಜಮಾನ್ರೆ, ಅದೇನ್ ಗೊತ್ತಾ, ಇಲ್ಲಿ ಬೆಂಗಳೂರವ್ರು ಯಾರು ಓಡ್ತಾ ಇಲ್ಲ, ಆಚೆ ಕಡೆ ಬಂದವರೆಲ್ಲ ಅವ್ರಿಗೆ ವಿಧಿ ಇಲ್ಲ,
ಹಾ ಹಾ
ಕೇರಳ ಅವರು,
ನೋಡಿ,
ಹಾ
ಬಿಹಾರಿ ಅವರು,
ಅವ್ರು ಓಡ್ತಾ ಇದ್ದಾರೆ.
ಎಲ್ಲ ಕೇರಳ, ಎಲ್ಲ
ಗಾಡಿಗಳೆಲ್ಲ ಎಲ್ಲ ಕೇರಳದವ್ರೆ,
ಅಲ್ಲ, ಇವರು ಗಾಡಿ ಫ್ಲೀಟ್ ಗಾಡಿಗಳು ಇಟ್ಕೊಂಡು ಡ್ರೈವರ್ ಇಟ್ಕೊಂಡು ಅವನು ಡೈಲಿ ಇಷ್ಟು ಕಟ್ಟಬೇಕು ಅಂದ್ಬಿಟ್ಟು ಕಟ್ಕೊಂಡು ಹೋಗ್ತಾನೆ.
ಕೇರಳ.
ಎಲ್ಲ ಕೇರಳದವ್ರೆ, ಬೆಂಗಳೂರವ್ರು ಯಾರು ಇಲ್ಲ, ಕರ್ನಾಟಕದವರು.
ನೀವ್ ಹೇಳ್ದಂಗೆ 24 ರೂಪಾಯಿ ಕೊಟ್ಬಿಟ್ರೆ ನಾವ್ ಹಿಂಗ್ ಕೂತಿರ್ತೀವ,
ಇದು ಪೊಲೀಸರು
ಅದನ್ನೇ ಕಾರಣ ನಾನು ಅಷ್ಟೊತ್ತಿನ ಬರ್ತೆ ಅಣ್ಣ. ಈಗ ಇನ್ನೊಂದೇನು ಗೊತ್ತೇನಣ್ಣ, ನಮ್ ಡ್ರೈವರ್ಗೆ ನಾನು ಏನ್ ಹೇಳ್ತಾ ಇದೀನಿ ಗೊತ್ತಾ, ಪಾಠ ಹೇಳೋದು ಒಂದೇ, ಯಾರು ಯಾವ ಗಾಡಿಲಾರ ಇಲ್ಲಾರ ಬುಕ್ ಮಾಡ್ಲಿರಪ್ಪ, ನೀವು ಮೀಟರ್ ಹಾಕೊಳ್ಳಿ, ಗಾಡಿನಲ್ಲಿ ಮೀಟರ್ ಫಿಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸಿಸ್ಟಮ್ ಅಲ್ಲಿ ಅಪ್ಲಿಕೇಶನ್ ಬರುತ್ತೆ ಯೂಸ್ ಮಾಡ್ಕೊಳ್ಳಿ, ಸ್ಟಾರ್ಟ್ ಮಾಡ್ಕೊಂಡು ಹೋಗಿ ಬಿಲ್ ಅದನ್ನ ತಗೊಳ್ರಿ ಅಂತ ಹೇಳ್ತಾ ಇದೀವಿ.
ಹಿಂಗ್ ಕೂತಿರ್ತೀವ. 24 ರೂಪಾಯಿ ಕೊಟ್ರೆ
ಅದನ್ನೇ ಎಚ್ಚರಿಕೆ ಕೊಡ್ತಾ ಇರೋದು ನಾವು ಅವ್ರಿಗೆ.
ನೀವೇನ್ ಮಾಡಿದ್ರು ಬೆಂಗಳೂರವ್ರಿಗೆ ತಲೆಗೆ ಹೋಗುತ್ತೆ, ಆಚೆ ಕಡೆ ಬಂದವ್ರಿಗೆ ಅವ್ರಿಗೆ ಬಾಡಿಗೆ ಬೇಕು, ಎಷ್ಟನ್ನಾಗ್ಲಿ.
ಹಾ ಹಾ ಹಾ
100 ರೂಪಾಯಿಗೆ ಹೋಗ್ತಾ ಇದ್ದಾರೆ, 4 ಕಿಲೋಮೀಟರ್ 5 ಕಿಲೋಮೀಟರ್ ಪಿಕಪ್ ಅಂತ ಏನ್ ಹೇಳ್ತೀರಾ?
ಅದೇ ಅಂತವ್ರಿಗೇನೆ ನಾವು ಇಲ್ಲಿ ಪಾಠ ಕಲ್ಸ್ಬೇಕಾಗಿರೋದು ನಾವು.
ನಾವು ಅಲ್ಲಿ ಹೋಗಲ್ಲ.
ನಾವಲ್ಲಿ ಹೋಗಲ್ವಲ್ಲ.
ಹಾ
ಬಂದ್ರೆ ನಮ್ಗೆ ಬಾಡಿಗೆ ಸಿಕ್ಕಿದ್ರೆ
100 ಗಾಡಿ ಇದ್ರೆ ಮಾಡ್ಬೋದು,
ಹಾ
ಸಿಗ್ದೋಗಿದ್ರೆ ನಾವು ಇಲ್ಲೇ ಇರ್ತೀವಿ.
ಲಕ್ಷಾಂತ ಗಾಡಿ ಐತೆ, ಯಾರನ್ನು ಮಾತಾಡಕ್ಕಾಯ್ತದೆ?
ಇಲ್ಲಿ ನೋಡಿ, ದಾರಿನೇ ಗೊತ್ತಿಲ್ಲ, ಯಾವ್ದು ಒನ್ ವೇ ಬರ್ತಾನೆ, ಯಾವ್ದು ಸ್ಟ್ಯಾಂಡನೇ ಗೊತ್ತಿಲ್ಲ, ಬರ್ತಾ ಇರ್ತಾರೆ.
ನೋಡು
ಹಾ
ಯಾವ ಒನ್ ವೇನೇ ಗೊತ್ತಿಲ್ಲ ಹೋಗಿ,
ನೋಡಿ ಅಲ್ಲಿ.
ನೋಡಿ.
ಯಾವ ಲೆಫ್ಟ್ ರೈಟನೇ ಗೊತ್ತಿಲ್ಲ. ಏನು ಪೊಲೀಸ್ ಅವರಿಗೆ
ಹಾ
ಟ್ಯಾಕ್ಸಿ ಓಡಿಸೋರ್ಗೆ ಬ್ಯಾಜ್ ಇಲ್ಲ, ಓನ್ ಇದು.
ಅಲ್ಲಿ ಬಂದು ಹೇಳಿದ್ರೆ ಇಷ್ಟು ಬಡ್ಬಿಟ್ಟು ಬರ್ತಾರೆ.
ನೀವು ಅವಾಗ ಹೇಳಿರಲ್ಲಣ್ಣ, ಇರೋ ಬರೋ ನನ್ನ ಮಕ್ಕಳೆಲ್ಲ ಗಾಡಿ ಓಡಿಸಕ್ಕೆ ಬಂದವ್ರೆ ಅಂತ, ಅದು ಖಂಡಿತವಾಗ್ಲೂ ಸತ್ಯ. ಅದು ಬೆಂಗಳೂರಲ್ಲಿ ನಡೀತಾ ಇರೋದೇ ಅದು.
ಅದೇ
ಊರ್ ಬಿಟ್ಟು ಬಂದವರಲ್ಲ, ಅವ್ರಿಗೆ ಬೇರೆ ವಿಧಿ ಇಲ್ಲ, ಹೆಂಗ್ ಬೇಕಾದ್ರೆ ಓಡ್ತಾ ಇದ್ದಾರೆ.
ಇವಾಗ ಕೇರಳದಿಂದ ಬಂದಿರೋ ಹುಡುಗರು, ಓದಕ್ ಬಂದಿರೋ ಹುಡುಗರೆಲ್ಲ ನೀವು ಹೇಳಿ ಇದು ವ್ಯಾಗನರ್ ಗಾಡಿಗಳು ತಗೊಂಡು ಓಡಿಸ್ತಾವ್ರೆ.
ನೋಡಿ, ಆ ಗಾಡಿಗಳೆಲ್ಲ ಬರೀ ಕೇರಳದವರೇ ಓಡಿಸೋದು.
ಎಲ್ಲ ಎಲ್ಲ ಊಬರಲ್ಲಿ ಅವರೇ ಇರೋದು.
ಬಿಜಾಪುರ
ಆಮೇಲೆ ಕೆಲವರು ಗಾಡಿಗಳು ತಗೊಂಡ್ಬಿಟ್ಟು ಸುಮ್ಮನೆ ಹುಡುಗರಿಗೆ ಬಾಡಿಗೆಗೆ 800 ರೂಪಾಯಿ, ನಮಗೆ ಬಾಡಿಗೆ ಬರೋ ಸಾಕು, ಏನಾದ್ರು ಮಾಡ್ಕೊಳ್ಳಿ.
ಹಾ ಹೌದು ಪಾಪ ನೋಡಿದೀನಿ ನಾವೇ.
ಅವ್ರು ಏನಾರ ಓಡಿಸ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ.
ಹಾ
ಅವರು ಸಾಯ್ತಾ ಇದಾರಲ್ಲ ಟ್ರಾಫಿಕ್ ನಲ್ಲಿ.
ನೀವೆಲ್ಲ ಡ್ರೈವರ್ಗಳೇನ ನೀವು?
ಏಯ್ ಒಂದೇ ಕಣೆ ಅದು ಮಧ್ಯ ರೋಡ್ ನಿಲ್ಸ್ಬಿಡು.
ಇದು ಬೆಳಗಿನ ಸಾಯಂಕಾಲವರೆಗೂ ಅಲ್ಲ.
ಹಾ
ನಾವು ಜಗಳ ಮಾಡಿ ಹೇಳಿ ಹೇಳಿ ಎಲ್ಲ ಬಿಟ್ಟಿದ್ದು. ಏನ್ ಹೇಳ್ತಾರೆ ಗೊತ್ತಾ, ನಿನ್ ಯಾಕೆ ಮಾಡ್ಕೊಂಡು
ಇರ್ಲಿ ಇರ್ಲಿ, ನೋಡವ್ರೆ ತುಂಬಾ ಜನ ನೋಡವ್ರೆ, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು.
ನಾವು ಎಲ್ಲ ನೋಡ್ಬಿಟ್ಟು ಇಲ್ಲಿ ನೋಡಿ,
ಹಾ ಹಾ
ನಿನ್ಗೆ ಯಾಕೆ, ನಿನ್ ಗಾಡಿ ತಾವ ಹೋಗು, ಅವ್ರು ಬರ್ತಾರೆ,
ಹಾ
ಬೇಗೊಂದ್ ಬರ್ತಾನೆ.
ನಿನ್ ಗಿಟ್ಟು ಹೋಗು, ಇಲ್ಲ ಅಂತ ಹೋಗ್ಬೇಡ, ಅವ್ರು ಹೆಂಗನ ಹೋಗ್ಲಿ, ನೀನ್ ಯಾರು ಕೇಳಕ್ಕೆ
ಹಾ
ನಮ್ಮ ಎದುರುಗಡೆ ಅವ್ರು
ಅಂತಾರೆ.
ಇಲ್ಲ ಇಲ್ಲ, ಅವರವ್ರ ಒಂದು ಮಾತಂದ್ರು
ಅನ್ಲಿ ಸರ್. ಈಗ
2-3 ಸಲ ಕೇಸು ಆಗಿದೆ,
ನಿಜ.
ಪೊಲೀಸರು ಬರ್ಲಿ ಅಂತಾನೆ
ನಾವು ಇಲ್ಲಿ ಮಾಡ್ಕೊಂಡು ಹಚ್ಕೊಂಡು
2-3 ಸಲ ಕೇಸು ಆಗಿದೆ ಸರ್.
ಹಾ ಪೊಲೀಸರು ಬಂದು ನನ್ನ ಎದುರುಗಡೆ ಮಾತಾಡ್ಬಿಡ್ಲಿ, ನಾನು ಸರಿಯಾಗಿ ಉತ್ತರ ಕೊಡ್ತೀನಿ ಅವ್ರಿಗೆ.
ಕೊಟ್ಬಿಟ್ಟು ಆಚೆ ಬಂದು
2-3 ಕೇಸು ಆಗಿದೆ.
ನಾನು ಅದಕ್ಕೆ ಕಾಯ್ತಾ ಇದ್ದೀನಿ, ಅಲ್ಲಿ ಯಾವನಾರು ಒಬ್ಬನ ಪಿಕಪ್ ಮಾಡ್ಕೊಳ್ಳೋಣ,
5,000 ಕೊಟ್ಟು ಬಿಡ್ಸ್ಕೊಂಡು ಬಂದಿದೀವಿ ನಾವು.
ಏಯ್ ಇಲ್ಲಿಂದ 630 ರೂಪಾಯಿ ಏರ್ಪೋರ್ಟ್ ಹಾಕ್ತಾನೆ.
ಪೊಲೀಸ್ ಕೇಳಿ ಅಂತ.
ಲಾಸ್ ಅಣ್ಣ ಅದು
ಒಂದ್ ನಿಮಿಷ ಕೇಳಿ, ಅವ್ನು ಹೋಗನ್ ಬೋರ್ಡಿ ಬಂದು ಚಪ್ಪಲಿ ತಗೊಂಡು ಹೊಡಿಬೇಕು.
ಅಲ್ಲಿ ಏರ್ಪೋರ್ಟ್ ಹೋಗಿ ಏನ್ ಮಾಡ್ತೀಯ?
ಖಂಡಿತ ಅಣ್ಣ. 10 ನಿಮಿಷ ಮುಂಚೆ ಇವ್ರದ್ದು ಅದೇ ಮಾತಾಡ್ತಾ ಇದೆ ಅಲ್ಲಿ.
450 ರೂಪಾಯಿ ಕೊಟ್ಟಾನೆ ಇವಾಗ ಏರ್ಪೋರ್ಟ್ ಇಲ್ಲೇ, ಇಲ್ಲಿಂದ ಪಿಕಪ್ ಮಾಡಿ ಏರ್ಪೋರ್ಟ್ ಡ್ರಾಪ್ಗೆ 450 ರೂಪಾಯಿ ಕೊಟ್ಟಿದ್ದಾನೆ.
ಬುಕಿಂಗ್ ಬಂದ್ಮೇಲೆ ಅಲ್ಲೇ ಹಾ
ಅದು ಇನ್ಕ್ಲೂಡಿಂಗ್ ಟೋಲ್ ಬೇರೆ. ಏನ್ ಸಿಗ 10 ರೂಪಾಯಿ ಕಿಲೋಮೀಟರ್ ಯಾರು ಹೋಯ್ತಾನೆ?
ಎಂತಲ್ಲೇ ಹೇಳ್ಬಿಡ್ಬೇಕು.
ಹಾ ಅಲ್ಲೋದ್ಮೇಲೆ ಬುಕ್ಕಿಂಗ್ ಮಾಡ್ಕೊಡ್ತಾನೆ ತಾನೆ ಅವನು.
ಆ ಥರ ಇಲ್ಲ, ಅಲ್ಲಿ ಹೋಯ್ತಾನೆ, ಅಲ್ಲಿ ಆಗಿಲ್ಲ, ಬೇರೆ ಯಾರನ್ನ ಅಲ್ಲಿ ಡ್ರೈವರ್ ಇರ್ತಾರ, ಅವ್ರಿಗೆ ತೋರ್ ಬಿಡ್ತಾನೆ.
ಹಾ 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 ಅದೇ ಸರ್, ತೋರ್ಸಿದ್ರು ಬುಕ್ಕಿಂಗ್ ಮಾಡಿದ್ರೆ ಹೋಗೋದು ಅವ್ರಿಗೆ.
ಈ ಬಾಳ ಇವ್ರಿಗೆ ಎಷ್ಟಿದೆ ರೌಂಡಿಂಗ್ ಎಷ್ಟಿದೆ ಅವ್ರಿಗೆ?
ಅವರು 4 ತಿಂಗಳು ಬೇಸ್ ಇದಕ್ಕೆ ತಗೊಂಡಿರೋದು
ಅದು ಅಷ್ಟೇ ಇರೋದಲ್ಲಿ.
ಇಲ್ಲ ಇಲ್ಲ,
ಈ ಹೊಸ ಗಾಡಿ ಬರ್ತಾ ಇಲ್ಲ ಅಣ್ಣ, ಎಲ್ಲ ಹೊಸ ಗಾಡಿ ಇಳಿಸ್ತಾ ಇದಾರೆ. ಬರ್ತಾರೆ, ಡೌನ್ ಪೇಮೆಂಟ್ ಮಾಡ್ತಾರೆ, 2 ಲಕ್ಷ 3 ಲಕ್ಷ ಹೊಸ ಗಾಡಿ ಇಳಿಸ್ಕೊತಾರೆ.
100-150 ಕಿಲೋಮೀಟರ್ ಇಂದ ಬಂದು ಇಲ್ಲಿ ಓಡಿಸ್ತವ್ರೆ ಗಾಡಿ.
ಹೌದು, ಖಂಡಿತ ಖಂಡಿತ ಅಣ್ಣ,
ಮುಖ ತೊಳಿಯಲ್ಲ, ತಿಕ್ಕ ತೊಳಿಯಲ್ಲ, ಹಂಗೆ ಇಟ್ಕೊಂಡು ಓಡಿಸ್ತವ್ರೆ. ಮುಖ ನೋಡಿದ್ರೆ ಒಂಥರ ಚೋರ್ಗಳು, ಇದು ಏನು ರಾಬ್ರಿಗಳ ತರ ಕಾಣ್ತೆ. ಬೆಳಕ್ ಬಂದ್ರೆ ಆ
100% ನಿಜ,
ಈಗ ನೋಡಿ ಅವ್ನು ಯಾವ
ತರ ಇರ್ತಾರೆ ಡ್ರೈವರ್ಗಳು.
ಚಡ್ಡಿ ಬನ್ನಿ ಮೇಲೆ ಓಡಿಸ್ತಾರೆ ಗಾಡಿ, ಯಾರು ಕೇಳ್ತಾರೆ ಸರ್?
100% ನಿಜ.
ಇಷ್ಟಿಷ್ಟು ಚಡ್ಡಿ, ಟ್ಯಾಕ್ಸಿ ಡ್ರೈವರ್ ಅಂತನೂ ಗೊತ್ತಾಗಲ್ಲ ಅವನು.
ನಮ್ಗೆ ಗೊತ್ತಾದನ್ನ ಬೇಕಾದ್ರೆ ನಾವ್ ಏನೋ ಮಾಡ್ಬೋದು, ಎಷ್ಟು ಅಂತ ಮಾಡಕ್ಕಾಗಲ್ಲ.
ಚಡ್ಡಿ ಹಾಕೋ ಬರ್ತಾನೆ, ನೈಟ್ ಪ್ಯಾಂಟ್ ಅಲ್ಲಿ ಹಾಕೋ ಬರ್ತಾನೆ.
ಅವ್ರ ಖುಷಿಲಿ ನಾನು ಡ್ರೈವರು, ನಾನು ಎಲ್ಲಾ ಹಾ ನಾನು ಡ್ರೈವರು ಅಂತ ಅವನು
ಸುಮ್ಮನೆ ನಾವು ಯೂನಿಫಾರ್ಮು ಇದು ನಾವು ಸಾಯೋದು.
ಹೌದು.
ಯೋಚನೆ ಮಾಡಿ ಎಲ್ಲಾನು ಕ್ಯಾನ್ಸಲ್ ಮಾಡ.
ಈಗ ಪಬ್ಲಿಕ್ ಏನ್ ಹೇಳ್ತಾರೆ ಗೊತ್ತಾ, ನೀನ್ ಯಾರು ಕೇಳಕ್ಕೆ, ನಮ್ಗೆ ಯಾವ್ದಾರ ಹೋಗ್ತೀವಿ
ಹ್ಮ್ ಹ್ಮ್
ಬಾಯ ಹೋಗಂತಾರೆ. ಅದಕ್ಕೆ ಏನ್ ಹೇಳ್ತಾರೆ,
ಅದು ನೀವು ಬೇರೆ 11% ಕಂಪ್ಲೇಂಟ್ ಮಾಡಿದ್ರೆ ಆಗುತ್ತೆ, ಬಟ್ ನಾನು ಒಬ್ಬ ಡ್ರೈವರು.
11% ನಾವು ಡ್ರೈವರ್ ಆಗಿ ಮಾಡಿದ್ದಕ್ಕೆ
ಹಂಗಲ್ಲ ಗುರು, ಈಗ ಅವನು ಹೇಳ್ತಾ ಇರೋದು ನಾ ಅವ್ನ ಗಾಡೀಲಿ ಹೋಗ್ತಾ ಇದ್ದೀನಿ, ನೀವ್ ಯಾರು ಕೇಳಕ್ಕೆ ಅನ್ನೋದು ಒಂದು ಕ್ವಶನ್ ಅಲ್ವಾ? ನಾನು ನನ್ನ ಗಾಡೀಲಿ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಅದನ್ನ ಪ್ರಶ್ನೆ ಮಾಡಿದ್ದೀನಿ, ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಹಾ
ಅದೆಲ್ಲ ಬೇಡ. ನೀವು ಅಷ್ಟೆಲ್ಲ ಮಾತಾಡ್ತೀರಲ್ಲ, ಇಲ್ಲಿ ಗಾಡಿ ನಿಂತ್ಕೊಂಡಿದೆಯಲ್ಲ, ಯಾರೋ ಪಾರ್ಟಿ ಕೇಳ್ತಾ ಇರ್ತಾನೆ, ನಾವು ಹೋಗ್ಬಿಟ್ಟು ಸರ್ ಈ ಗಾಡಿ ಎಲ್ಲ ಆನ್ಲೈನ್, ನೀವು ಬುಕ್ ಮಾಡಿದ್ರೆ ಹೋಗಿ, ಇಲ್ಲ ಕೌಂಟರ್ ಬನ್ನಿ ಅಂದ್ರೆ ಏನು ಹೇಳ್ತಾರೆ ಗೊತ್ತಾ, ನೀವು ಕಸ್ಟಮರ್ ಹೋಗ್ಬಿಟ್ಟು ಅಲ್ಲಿರೋ ಪಾರ್ಟಿ ಏನು ಮಾಡ್ತಾನೆ ಗೊತ್ತಾ, ಅವನೇನು ಹೇಳ್ತಾನೆ ಗೊತ್ತಾ, ಅವನು 4 ಸಲ ಹೇಳ್ಕೊಡ್ತಾನೆ, ಸರ್ ರಾಪಿಡೋ ಐತೆ, ಊಬರ್ ಇದ್ರೆ ಬುಕ್ ಮಾಡಿ, ಮೊಬೈಲ್ ಬಿಟ್ಟು ಬಿಡ್ತಾರೆ.
ಹೌದು. ಹ್ಮ್ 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 ನನ್ನ ಇಷ್ಟ ಅದು. ಹೌದು, ಅದು ಓಕೆ. ಹಾ ಹ್ಮ್ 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 ಓಕೆ.
ಅದಕ್ಕೆ ಏನು ಪೊಲೀಸರು ಹೇಳಿದ್ರೆ, ಯೋ ಅವ್ನು ಇಷ್ಟ ಆಯ್ತು ನಿಮ್ಮ ಹತ್ರ ಬರ್ತಾನೆ, ನೀವು ಹೋಗಿ ಅದೇನೋ ಮಾಡ್ಕೊಂಡು ಹೋಗಿ, ನಿನ್ನ ಯಾರ ಕೇಳಕ್ಕೆ ಅಂತಾರೆ.
ಹ್ಮ್
ಏನು ಉತ್ತರ ಕೊಡ್ತಾರೆ ಅವ್ರಿಗೆ
ಹ್ಮ್ ಈಗ ಕೆಲವರು ಆಟೋದವ್ರಿಗೆ ಮೀಟರ್ ಹಾಕಲ್ಲ ಅಂತಾರೆ, ಇಲ್ಲಿ ಮೀಟರ್ ಹಾಕೊಂಡು ಹೋಗ್ತೀವಿ, ರೇಟ್ ಐತೆ, ಪ್ರೀಪೇಡ್ ಅಲ್ಲಿ ಹೋಗ್ತೀನಿ ಅಂತ ನಿಮ್ಗೆ ಜನ ಅಲ್ಲಿ ಬರಲ್ಲ ಅಂತಾರೆ.
ಕಸ್ಟಮರ್? ಹಂಗಲ್ಲ, ಇದೇನಾಗಿದೆ ಗೊತ್ತಾ, ಆನ್ಲೈನ್ ಆಗಿ ಬಂದ್ಬಿಟ್ಟು
ಹಾ ಹಾ
ಹುಚ್ಚೆ ಹೋಗು ಆನ್ಲೈನ್ ನೋಡ್ತಾರೆ ಗೊತ್ತಾ ನಿಮ್ಗೆ, ಬಾತ್ರೂಮ್ ಎಲ್ಲಿ ಕೇಳಲ್ಲ, ಆನ್ಲೈನ್ ನೋಡ್ಕೊಂಡು ಹಿಂಗೆ ಹಿಡ್ಕೊಂಡು ಹೋಗ್ತಾರೆ ಹಿಂಗೆ.
ಹೌದು. ಹಾ, ಎಲ್ಲಿ ಹುಚ್ಚ ಜಾಗ
ನಾವು ನೋಡಿ, ನೀವು ಇಲ್ಲೇ ಇಲ್ಲೇ ಅರ್ಧ ಗಂಟೆ ನಿಂತ್ಕೊಂಡು ನೋಡಿ ನೀವು
ಇಲ್ಲ, ಹಿಂಗೆ ಹೋಗ್ತಾರ ಅಲ್ಲೇ, ಅಲ್ಲಿ ಬಾತ್ರೂಮ್ ಐತಲ್ಲ, ಕಳಿಸ್ತಾರೆ ನಮ್ಗೆ.
ಇಲ್ಲಿ ಆಟೋನು ಎರಡು ಸಮಿಗೆ ಇದ್ದಾರೆ.
ಬಿಟ್ಟು ಎಲ್ಲ ಅನುಮಾನ ಆಗ್ಬಿಟ್ಟಿದೆ. ನಮ್ದೇ ಬಿಸ್ನೆಸ್ ಅಂತ ಇಲ್ಲ, ಎಲ್ಲ ಬಿಸ್ನೆಸ್ ಆನ್ಲೈನ್ ಮೂಲಕ ಆಗಿದೆ.
ಅದೇ ಅಣ್ಣ, ಈಗ ಆನ್ಲೈನ್ ಬಂದಿದ್ ತಪ್ಪಲ್ಲ ಗುರು, ಆನ್ಲೈನ್ ಬಂದಿದ್ ತಪ್ಪಲ್ಲ. ಸರ್ಕಾರ ಆನ್ಲೈನ್ ಅಲ್ಲಿ ಇರೋರ್ಗುನು ತಾಕೀತ್ ಮಾಡ್ಬೇಕು, ನೀನ್ ತಿಕಾಂಶ ಸರ್ಕಾರ ರೇಟ್ ನೀನ್ ಫಿಕ್ಸ್ ಮಾಡು ಅಂತ ಮಾಡ್ಬೇಕು ಅವರು.
ನೀನು ಒಂದು ಡ್ರೈವರ್, ನೀವೊಂದು ಡ್ರೈವರ್ ಆಗಿದ್ರೆ ನಿಮ್ಗೆ ಹೆದರ್ಸ್ತಾರೆ,
ನಮ್ ಸರ್ಕಾರ ಮಾಡ್ತಾ ಇಲ್ಲಲ್ಲ.
ಹಾ ಹಾ
ಏಯ್ ತಿಗಾಮಿಸ್ ಹಾಕೊಂಡು ಹೋಗಂತ. ಅವರು ಮಲ್ಟಿ ಕಂಪ್ನಿ, ಅವರೆಲ್ಲ ಮೆನ್ಸ್ ಕಂಪ್ನಿ, ಅವ್ರಿಗೆ ಗೌರ್ಮೆಂಟ್ ಗೊತ್ತಾಗಿಲ್ಲ ಇಷ್ಟು ಕಮ್ಮಿ ರೇಟ್ ಹೋಗ್ತಾರದು.
ಅಣ್ಣ ಸರಿ ಅಣ್ಣ, ಈಗ ಒಂದು
ಯಾಕೆ ಒಬ್ರು ಪೊಲೀಸ್ ಕಂಪ್ಲೇಂಟ್ ಕೇಸ್ ಹಾಕೋನೆ? ಒಂದ್ ನಿಮಿಷ, ನೀವು 100 ರೂಪಾಯಿ ಬಾಡಿಗೆ 50 ರೂಪಾಯಿ ಜಾಸ್ತಿ ಕೇಳಿ ಕಂಪ್ಲೇಂಟ್ ಹಾಕಿದ್ರೆ ಕೇಸ್ ಆಗುತ್ತೆ ನಿಮ್ಗೆ.
ಹ್ಮ್ ಕರೆಕ್ಟು, ಅದನ್ನೇ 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 ಹೇಳ್ತಾ ಇರೋದು.
ಹೇಳಿ ಈಗ ಅದು ಕಮ್ಮಿಗೆ ಅಲ್ಲ, ಅದಕ್ಕೆ ಯಾಕೆ ಕಣ್ಣು ಬೀಳ್ತಾ ಇಲ್ಲ?
ಅದನ್ನೇ ನಾವು ಕೇಳ್ತಾ ಇರೋದು, ಅದನ್ನೇ ಪ್ರಶ್ನೆ ಮಾಡ್ತಾ ಇರೋದು.
ನಾವು ಅದೇ ಹೇಳ್ತಾರೋದು.
ಹಾ, ಈಗ ನೋಡಿ ಸರ್, ಈಗ ನಾವು ಹಾ ಹಾ
ನಿಮ್ಮ ಕೇಳಿ, ನಾವು ಎಷ್ಟು ಬಗೆಹರಿಸ ಆಗಲ್ಲ ಇದು. ಸರ್ಕಾರನ ಆಗ್ಬೇಕಿದು. ಅವ್ರು ರೇಟ್ ಫಿಕ್ಸ್ ಮಾಡಿಬಿಡ್ಲಿ ಎಲ್ಲ. ನಾನು ಹೇಳ್ತೀನಿ ಗೊತ್ತಾ, ಯಾವುದು ಇಲ್ಲ
ಮೀಟರ್ ಟ್ಯಾಕ್ಸಿ ಮಾಡ್ಬಿಡ್ಲಿ,
ಆಲ್ರೆಡಿ ರೇಟ್ ಫಿಕ್ಸ್ ಆಗೈತೆ ಅಣ್ಣ, ಸರ್ಕಾರ ಹೇಳೈತೆ ನೀನ್ ಇದೇ ದುಡ್ಡನ್ನ ನೀನ್ ಜನಗಳಿಗೆ ಚಾರ್ಜ್ ಮಾಡ್ಬೇಕು ಅಂತ.
ರೇಟ್ ಯಜಮಾನ್ರೆ ಕೇಳಿ ಕೇಳಿ ಏಯ್ ಕೇಳಿ, ಇಲ್ಲಿ ಸರ್ಕಾರ ಏನು ಮಾಡ್ಬೇಕು ಗೊತ್ತಾ?
ಹಾ
ಸರ್ಕಾರ ಆ್ಯಪ್ ಮಾಡಬೇಕು.
ಹ್ಮ್
ಒಂದು ಆ್ಯಪ್ ಮಾಡಿಬಿಟ್ಟು ಅವ್ನು ಏನು ಮಾಡ್ಬೇಕಂದ್ರೆ, ಯಾವ ಕಂಪ್ನಿ ಇಲ್ಲ, ಓಲಾ ಊಬರ್ ಯಾವುದಿಲ್ಲ, ಕರ್ನಾಟಕ ಮೀಟರ್ ಟ್ಯಾಕ್ಸಿ ಸರ್ವಿಸ್
ಇಲ್ಲ, ಯಾವುದು ಅಷ್ಟೇ, ಸೂಪರ್.
ಮೀಟರ್ ಟ್ಯಾಕ್ಸಿ
ಹೌದು, ಆ ಥರ ಮಾಡ್ಬೇಕು.
ಅದನ್ನು ಮಾಡಿಬಿಟ್ಟು ಉಳಿದ್ಕೊಂಡು ಒಂದು ಮೀಟರ್ ಹಾಕೊಂಡು ಹೋಗ್ಬೇಕು.
ಯಾರನ ಹೋಗ್ಲಿ ಅಷ್ಟೇ.
ಕರೆಕ್ಟು, ಹೌದಾ, ಕರೆಕ್ಟು,
ನಾವು ಡ್ರೈವರ್ಗೆ ಹೇಳ್ತೀನಿ, ಕೆಲಸ ಮಾಡಬಾರ್ದು,
ಮೀಟರ್ ಟ್ಯಾಕ್ಸಿ
ಹೌದು, ಗಾಡಿ 100% ನಿಜ
ಆವಾಗ ಸರಿ ಆಗೋದು. ಅದು ಗೌರ್ಮೆಂಟ್ ಮಾಡಲ್ಲ, ಇದು ಆಗಲ್ಲ.
ಹ್ಮ್
ಅದವನ್ ಆಗ್ಬಿಡ್ಲಿ, ಎಲ್ಲನೇ ಇರಲಿ.
ಇವ್ರು ಹೇಳ್ತಾರಲ್ಲ,
ಹಾಂ
ಒಂದು ಏರಿಯಾಗೆ ಒಂದು ಇಲ್ಲ, ಒಂದು ಏರಿಯಾಗೆ ಒಂದು 10 ಗಾಡಿ ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಡ್ಬೇಕು.
ಸೂಟ್ ಕೇಸ್ ಕೊಟ್ರೆ ಆಗತ್ತೆ.
ಹೌದು, ಕರೆಕ್ಟು.
ಒಂದು ಗೌರ್ಮೆಂಟ್ ಆ್ಯಪ್ ಮಾಡಬೇಕು.
ಹಾಂ
ಅಕ್ಕಪಕ್ಕ ಒಂದು ಗಾಡಿ ಬೇಕಂದ್ರೆ ಆ್ಯಪಿನ ಮುಖಾಂತರ ಅದು ಬುಕ್ ಮಾಡಬೇಕು.
ಹ್ಞೂ
ಬುಕ್ ಆಗಿದ್ರು ಗಾಡಿ ಕೂತ್ಕೊಂಡ ತಕ್ಷಣ ಮೀಟರ್ ಹಾಕೊಂಡು ಹೋಗ್ಬೇಕು.
ಕರೆಕ್ಟು, ಹೌದು
ಆ ಥರ ಮಾಡಿದ್ರೆ ಸರಿ ಆಗೋದು.
ಹೌದು.
ಇದು ಗೌರ್ಮೆಂಟ್ ಮಾಡೋದಿಲ್ಲ, ಇದು ಆಗೋದಿಲ್ಲ.
ಹೌದು ಅಣ್ಣ, ಆಯ್ತು ಬರ್ತೀನಿ ನಾನು. ಅದನ್ನೇ ಇದೆಲ್ಲಂಗೈತೆ ನೋಡೋಣ, ಹಂಗೇನಾರು ಇದ್ರೆ ಮಾಡಿಸ್ಬಿಡೋಣ ಎಲ್ಲ ಸೇರ್ಕೊಂಡು ಅಂತ.
ನಿಮ್ಗೆಲ್ಲ ಅಲ್ಲ, ನಿಮ್ಗೆಲ್ಲ ವಿಡಿಯೋ ಎಲ್ಲ ನೋಡಿದ್ದೀನಿ ನಾನು.
ಹಾಂ ಹೌದು.
ಎಷ್ಟು ಸತಿ ನೀವು ವಿಡಿಯೋ ಮಾಡಿದ್ದೀರಲ್ಲ ನೋಡಿದ್ದೀನಿ.
ಹಾಂ,
ನಾವು ಎಲ್ಲ ಗಲಾಟೆ ಮಾಡಿ ಜಗಳ ಮಾಡಿ
ಅಣ್ಣ. ಒಬ್ರು ವಿಡಿಯೋ ಮಾಡಿದ್ರೆ ಪ್ರಯೋಜನ ಇಲ್ಲ ಅಣ್ಣ. ನಮ್ಮ ತಾಯಿನೇ ಹೇಳ್ತೀನಿ ಅಣ್ಣ, ಒಬ್ರು ವಿಡಿಯೋ ಮಾಡಿದ್ರೆ ಪ್ರಯೋಜನ ಇಲ್ಲ, ಎಲ್ಲರೂ ಸೇರ್ಬೇಕು. ಅವ್ರ ಕೈ ನಾವು ಕೈ ಜೋಡಿಸ್ಬೇಕು, ನಿಮ್ಗೆ ನಮ್ಮ ಕೈ ಒಬ್ಬೊಬ್ರು ಕೈ ಜೋಡಿಸ್ಕೊಂಡು ಹೋದ್ರೆ
ಎಲ್ಲ ಕೈ ಜೋಡಿಸೋದಂದ್ರೆ ಕೇಳಿ, ನಾವು ಒಂದ್ ಕಡೆ ಇರೋದು ಜೋಡಿಸ್ಕೋತೀವಿ. ಇಲ್ಲಿ ಆಚೆ ಕಡೆ ಹೇಳ್ತೀರ ಬಂತಾರ, ಅವ್ನಿಗೆ ಹಿಂಗೆ ಹಿಡಿತೀರಾ?
ಅವ್ರನ್ನೊಂದು ಟೈಮ್ ಬರುತ್ತೆ, ಅದಕ್ಕೂ ಒಂದು ಗತಿ ಕಾಣಿಸ್ತೀವಿ, ಸುಮ್ಮನೆ ರೀ, ಯೋಚನೆ ಮಾಡಬೇಡಿ.
ಏನಿಲ್ಲ, ಗೌರ್ಮೆಂಟ್ ಮಾಡಿದ್ರೆ ಎಲ್ಲರೂ ಸೇರ್ಕೊಂಡ್ಬಿಡ್ತಾರೆ.
ಮುಂಬೈನಲ್ಲಿ ಏನು ಕತೆ ಐತೆ ನೋಡಿದ್ರ, ದಿಲ್ಲಿ ಕತೆ ಏನೈತೆ ನೋಡಿದ್ರ?
ಹ್ಞೂ
ಪಾಪ ಇಷ್ಟಾಗಿ ಮಾಡಿಬಿಟ್ಟು ಒಂದೊಂದು ವಾರ ನಿಲ್ಸ್ಕೊಂಡಿದ್ದಾರೆ ಗಾಡಿಗಳು, ಏನು ರೆಸ್ಪಾನ್ಸ್ ಇಲ್ಲ.
ನನಗೆ ಗೊತ್ತಿಲ್ಲ. ನಾನು ಹೇಳೋದೇನು ಗೊತ್ತಾ, ಸ್ಟ್ರೈಕ್ ಮಾಡಬಾರ್ದು ಸರ್. ಯಾಕೆ ಮಾಡ್ಬೇಕು ಸರ್ ಸ್ಟ್ರೈಕು? ನಾನು ಹೇಳೋದೇನು ಅಂದ್ರೆ ಎಲ್ಲರೂ ಒಂದಾಗ್ಬಿಟ್ಟು ಬಂದೋದ್ನೆಲ್ಲ ಮೀಟರ್ ಹಾಕೊಂಡು ಕರ್ಕೊಂಡು ಹೋಗ್ಬೇಕಷ್ಟೇ.
ಒಂದು ಕೆಲಸ ಮಾಡಿ ಅದೆಲ್ಲ ಮಾಡ್ತೀರಲ್ಲ, ಎಲ್ಲ ಅಲೌನ್ಸ್ ಮಾಡಿಬಿಡಿ.
ಹಾಂ ಹಾಂ
ಎಲ್ಲ ಪ್ಯಾಲೇಸ್ ಗ್ರೌಂಡ್ ಸೇರಬೇಕು ಟ್ಯಾಕ್ಸಿ ಡ್ರೈವರ್ ಅಂತ ಸೇರ್ಕೊಂಡು ಮೀಟಿಂಗ್ ಮಾಡಿ ಏನು ಹೇಳ್ಬೇಕಂದ್ರೆ, ಯಾರು ಎದ್ಬಾರ್ದು, 24 ರೂಪಾಯಿ ಮೇಲೆ ಕಿಲೋಮೀಟರ್ ಬಂದ್ರೆ ಎದ್ಬೇಕು, ಅದ್ರ ಒಳಗಡೆ ಎದ್ಬಾರ್ದು ಹೇಳ್ಬಿಡಿ.
ಹಾಂ ಹ್ಞೂ ಎತ್ಬಾರ್ದು, ಹೌದು.
ಅದು ಯಾರನ್ನ ದೊಡ್ಡ ತಲೆಗೆ ಹಿಡಿಬೇಕಣ್ಣ,
ಯಾರು ಎಷ್ಟು ಜನ ಮಾತು ಕೇಳೋರು ನೋಡೋಣ,
ಹಾಂ
ದೊಡ್ಡವ್ರಿಗೆ ಯಾರಿಗಾನ ಹಿಡಿ ಮೀಟಿಂಗ್ ಮಾಡಿ ಮಾಡಬೇಕದು.
ಯಾರು ಎಷ್ಟು ಜನ ಮಾತು ಕೇಳ್ತಾರೆ ನೋಡೋಣ.
ಹ್ಞೂ
ಮಾಡಿದ್ರೇನೆ ಆಗೋದು. ನಾವು ನೀವು ಮಾಡ್ತೀವಿ ಅಂದ್ರೆ ಆಗಲ್ಲ.
ನಾವು ಮಾತಾಡಿದ್ರೆ ಆಗಲ್ಲ.
ಯಾಕಂದ್ರೆ ಇಲ್ಲಿ 1 ಲಕ್ಷ ಡೌನ್ ಪೇಮೆಂಟ್, 2 ಲಕ್ಷ ಡೌನ್ ಪೇಮೆಂಟ್ ಮಾಡಿ ಗಾಡಿ ತೊಗೊಂಡಿರ್ತಾರೆ.
ಇದು ಮೀಟರ್ ಟ್ಯಾಕ್ಸಿ ಮಾಡಿ ಅಂತ ಹೇಳಿ ಒಂದು ಮೀಟಿಂಗ್ ಮಾಡಬೇಕು.
ಅವ್ನು ತಿಂಗಳಿಗೆ EMI ಕಟ್ಟಲೇಬೇಕು. ಅವ್ನು ನಿಲ್ಸೋದೇ ಇಲ್ಲ ಗಾಡಿ.
ಹೌದು ಹೌದು, ಕರೆಕ್ಟು.
ಅವನು ಏನಾದರೂ ಜಗಳ ಆಗ್ತಾ ಇರ್ಲಿ, ಕಲ್ಲು ಹೊಡಿತಾ ಇರಲಿ, ಬೇಕಂದ್ರೆ ಟಾರ್ಪಲ್ ಹಾಕಿ ಓಡಿಸ್ಕೊಂಡು ಹೋಗ್ತಾನೆ.
ಹ್ಞೂ ಹಾಂ
ಯಾಕಂದ್ರೆ EMI ಕಟ್ಬೇಕಲ್ಲ ಅಣ್ಣ.
ಅದು ಪಕ್ಕಾನೇ ಅದು.
ಸರಿ, ಅವನ್ನ ಅರ್ಥ ಮಾಡ್ಕೋಬೇಕಾದ್ರೆ ಗೊತ್ತು.
ಇದು ಯಾವ್ದೋ MLA ಕೇಳಿ ಕೇಳಿ, ನಮ್ಮ ಕೈಲಿ ನಿಮ್ಮ ಕೈಲಿ ಇಲ್ಲ.
ಹಾಂ ಹ್ಞೂ
ಯಾವ್ದೋ MLA MP ಮುಂದೆ ಬರಬೇಕು. ಅವನು ಮುಂದೆ ಬರ್ಬಿಟ್ಟು ಅವ್ನು ಏನೋ ಈ ಥರ ಮೀಟ್ರ್ ಈ ಥರ ನಾನು ಹೇಳ್ದಂಗೆ ಮಾಡಿದ್ರೆ ಆಗುತ್ತೆ.
ಹ್ಞೂ ಹ್ಞೂ
ನಾವೊಂದು ಎಷ್ಟು ತಲೆ ಹೊಡ್ಕೊಳ್ಳೋದ್ರು ಆಗಲ್ಲ.
ಅದಕ್ಕೆ ಇನ್ನೊಂದು ದಾರಿ ಏನೈತೆ ಗೊತ್ತಾ, ಮೀಟ್ರ್ ಸರ್ಕಾರದಿಂದ ಬಂದಿರೋ ಮೀಟ್ರನ್ನ ಎಲ್ಲ ಗಾಡಿಗೂ ಯಾರೊಬ್ಬ ನೀವು ಹೇಳ್ದಂಗೆ ಮಿನಿಸ್ಟ್ರು, ಏ ತಗೊಳ್ರಪ್ಪ ನಿಮ್ಮ ನನ್ನ ಕಡೆಯಿಂದ ಮೀಟ್ರ್ ಹಾಕೊಡ್ತೀನಿ ಒಂದು 500,000 ಗಾಡಿಗೆ ಅಂದ್ಬಿಟ್ಟು ಅವ್ನು ಮೀಟ್ರ್ ಹಾಕೊಟ್ಬಿಟ್ಟು ಅದನ್ನು ಎಲ್ಲ ಒಂಚೂರು ಪ್ರಚಾರ ಮಾಡಿದ್ರೆ
ಅವ್ನು ಹಾಕ್ತೀನಿ ಅಂತ ಹೇಳಿದ್ರೆ ಮಾರ್ರೆ ಸುಖ ಮನೆಗೆ ಹೋಗ್ಬಿಡ್ತದೆ ಅವನಿಗೆ.
ಆ ದುಡ್ಡೆಲ್ಲ ಹಾಕ್ಸ್ಬೇಕು ಅವ್ನು ಎಕ್ಸ್ಟ್ರಾ.
ಗೊತ್ತಾ ನಿಮ್ಗೆ?
ಇಲ್ಲ, ನಾವು ಅಲ್ಲಿ ಹೋದ್ರೆ ನಮ್ಗಿನ್ನ ಮುಂಚೆನೆ ಅವ್ನ್ ಗೊತ್ತಾಗ್ಬಿಡುತ್ತೆ, ಸೂಟ್ ಕೇಸ್ ಬಂದೇ ಬರ್ತಾನೆ ನೀವು.
ಎಲ್ಲ ಬಿಡ್ತಾನೆ ಅವನು. ಅಷ್ಟೆಲ್ಲ ಹೇಳ್ತಿರಲ್ಲ ಅಲ್ಲ ನೀವು. ಪ್ಯಾನಿಕ್ ಬಟನ್ಗೆ ಇವಾಗ ಏನೈತೆ ಹೇಳಿ ಹೋಗ್ಲಿ ನೋಡೋಣ.
ಪ್ಯಾನಿಕ್ ಬಟನ್ದು ಅದಕ್ಕೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನಾನು RTO ಹೋಗ್ಬೇಕು.
ಏನೂ ಆಗಿಲ್ಲ,
ಇಲ್ಲ, ನಾನು ಹೇಳ್ತಾ ಇರೋದು ಪ್ಯಾನಿಕ್ ಬಟನ್ ಏನೈತೆ
ಹಾಂ
ಅವಶ್ಯಕತೆ ಇಲ್ಲ ಅಣ್ಣ ಅದು.
ಅವಶ್ಯಕತೆ ಇಲ್ಲ ತಾನೇ.
ಹ್ಞೂ
ಪಾಸಿಂಗ್ ಆಗ್ತಾ ಇಲ್ಲಲ್ಲ,
ಯಾರ MP ಮುಂದೆ ಬಂದ್ಬಿಟ್ಟು
ಹಾ,
ಹ್ಞೂ
ಪಾಸಿಂಗ್ ಆಗ್ತಾ ಇಲ್ಲ ಗಾಡಿ.
ಕೇಸ್ ನಡೀತಾ ಇದಲ್ಲಪ್ಪ, ಕೇಸ್ ಹಾಕೋಣ FC ಮಾಡೋದು ಮಾಡ್ಕೊಂಡು FC
ಅದೇ ಹೇಳ್ತಾರೆ ಪಾಸಿಂಗ್ ನಾವು ವಿಧಿಲಿ ಹಾಕ್ಸ್ಬೇಕು, ಪಾಸಿಂಗ್ ಮಾಡಿಸ್ಬೇಕು, ಹಾಕ್ಸ್ಲೇಬೇಕು ನಾವು ಗಾಡಿ ಓಡಿಸ್ಬೇಕಂದ್ರೆ.
ಇಲ್ಲ ಆಯ್ತಲ್ಲ, ಎಲ್ಲ ಬರೀ ಪಾಪ ಆಂಧ್ರಾಗೆ ಕೇರಳಗೆ ಹೋಗಿ ಹೋಗಿ FC ಮಾಡ್ಸ್ಕೊಂಬತ್ತವ್ರೆಲ್ಲ.
ಇಲ್ಲ ಇರೋ ಮಾತು ಹೇಳ್ತಾರೆ ನೋಡ್ರಿ. ಪ್ಯಾನಿಕ್ ಬಟನ್ಗೆ ಒಬ್ಬ ಎಷ್ಟು ಜನ ನಮ್ಮ ಮಕ್ಕಳು ಓಡ್ಬೇಕಾದ್ರೆ ಬರ್ತಾರಲ್ಲ,
ಆಂಧ್ರ ಹೋಗಿ FC ಮಾಡ್ಸ್ಕೊಂಬತ್ತವ್ರೆ
ಹಾಂ
ಎಲ್ಲ ಆಗೈತೆ. ಅದು ಅಪ್ಡೇಟ್ ಆಗ್ತಾ ಇದೆ, ನಾ ಆಗ್ತೈತೆ.
ಪ್ಯಾನಿಕ್ ಬಟನ್ ಕೇಸ್ ನಡೀತಾ ಇದಲ್ಲಪ್ಪ, ಕೇಸ್ ಮುಗಿಯೋ ಮುಂಚೆ ಆಮೇಲೆ ಬೇಕಾದ್ರೆ ಏನು ತೀರ್ಮಾನ ಬರಲಿ, ಅವಾಗಂಟ FC ಮಾಡಿದ್ರೆ ಯಾರು ಹೇಳೋರೆ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹಾಂ,
ಅಂದ್ರೆ ಲ್ಯಾಪ್ಸ್ ಆಗಿದ್ದಾಗ ಹೋಗಕ್ಕಾಗಲ್ಲ ನೀವು,
ಹೇಳೋನೆ ಯಾರ ಬಂದು ಹೇಳೋನೆ?
ಇಲ್ಲ ಮಾಡಿಲ್ಲ, ಹೇಳಿಲ್ಲ.
ಯಾಕಂದ್ರೆ ಡ್ಯೂಟಿ ಕಟ್ಟಕ್ಕಾಗಲ್ವಲ್ಲ. ನೀವು ರನ್ನಿಂಗ್ ಇಲ್ಲ, ಇನ್ನೂ ಒಂದು ತಿಂಗಳು ಐತೆ ಅಂದಾಗ ಅವಾಗ ನೀವು ಸರಿ ಅಣ್ಣ ಆಯ್ತು ಓಕೆ, ಸುಮ್ಮನೆ ನಂಗೂ ನಂಗೆ ಟೈಮ್ ಆಯ್ತದೆ.
FC ಮಾಡ್ಬೇಕಾದ್ರೆ ಹಾಕ್ಲೇಬೇಕು.
ಈಗ ನನ್ನ ಮಕ್ಕಳು ಅವರು ಬೋರಿ ಮಕ್ಕಳು ನಮಗೆ ಬುಕ್ಕಿಂಗ್ಗಳು
ನಿನ್ಗೂ ಪಿರಿ ನನ್ಗೂ ಪಿರಿ, ಒತ್ತು ಒತ್ತು ಹೋಗು.
ಏನ ಅಲ್ಲ, ನಾವೆಲ್ಲ ಏನಿಲ್ಲ ಗುರು, ಅದು 40 ಕಿಲೋಮೀಟರ್ ಬರಲಿ ನಮ್ಮ ಮೀಟರ್ ಹಾಕೊಂಡು ಹೋಯ್ತೀವಿ, ನಮ್ಮ ದುಡ್ಡು ನಾವು ತಗೋತೀವಿ ಗುರು. ನಾವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅವ್ನಿಗೆ ಯಾಕೆ ನಾವು ಹೇಳ್ಬೇಕು? ಹೋಯ್ತೀವಿ, ಬಿಲ್ ತೋರಿಸಿ ಬಿಲ್ ಕೊಡಪ್ಪ.
ಇವಾಗ ಬುಕ್ ಮಾಡಿದವ್ರು ಕಿರಿಕ್ ಮಾಡ್ತಾರಲ್ಲ, ಅವಾಗ ಏನ್ ಮಾಡ್ತೀರಾ?
ಕಿರಿಕ್ ಮಾಡಿ ಪೊಲೀಸ್ನ ಕರೆಸ್ತೀನಿ. ನನ್ನ ಹತ್ರ ಆದೇಶದ ಕಾಪಿ ಐತಲ್ಲಪ್ಪ, ಸರ್ಕಾರದಿಂದ ಕೊಟ್ಟಿರೋದು, ತಗೊಳಪ್ಪ ಇಲ್ಲಿ ಸರ್ಕಾರದಿಂದ ಹೇಳೋರು ನಾನು ಅಷ್ಟು ಕಿಲೋಮೀಟರ್ ಅಷ್ಟು ತಗೊಂಡಿದ್ದೀನಿ. ಹ್ಞೂ, ನಾನು ಅದ್ರ ಮೇಲೆ ತಗೊಂಡಿದ್ರೆ ಕೇಸ್ ಹಾಕು, ತಗೊಂಡಿಲ್ಲ ತಾನೇ ಹ್ಞೂ ಬಿಡು, ನನಗೆ ಯಾಕೆ ಬಿಡು ಕೇಸ್ ಹಾಕ್ತಾ?
ನನ್ಗೆ ಅಷ್ಟು ತೋರಿಸ್ತಲ್ಲ ಓಲಾ ಊಬರಲ್ಲಿ ಮತ್ತೆ ಅಂತ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರೆ
ನೀನು ಓಲಾ ಊಬರ್ಗೆ ನೀನು ಕೇಳ್ಬಿಟ್ಟು ಕರೆಕ್ಟ್ ಅವ್ರು ಫೋನ್ ಮಾಡ್ಬಿಟ್ಟು ಕೇಳು, ಈ ರೇಟನ್ನ ಎಲ್ಲಿ ನಿಮಗೆ ಗೌರ್ಮೆಂಟಿಂದ ಸೀಲ್ ಹಾಕೊಟ್ರೆ ಕೊಡಪ್ಪ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಲ್ಲ, ಹಂಗೆ ತೋರಿಸು ಅಂತೀನಿ. ಪೊಲೀಸರು ಅವ್ರಿಗೆ ಮಕ್ಕಳು
ಅವರು ಬ್ಲಾಕ್ ಮಾಡಿದ್ರೆ ನಿಮ್ಗೆ ಆ್ಯಪ್
ಯಾವುದೇ ಕಾರಣ ಈಗ ಇದರಲ್ಲೇ ಮಾಡ್ತಾ ಇದೀನಲ್ಲ ಗುರು, ಎಷ್ಟು ದಿವಸದಿಂದ ನೀನು ನನ್ನ ವಿಡಿಯೋ ನೋಡ್ತಾ ಇದೀಯಾ, ಯಾಕೆ ಬ್ಲಾಕ್ ಮಾಡ್ತಾ ಇಲ್ಲ?
ಊಬರವನು ಮಾಡ್ತಾರೆ, ಓಲಾದವನು ಮಾಡ್ತಾರೆ.
ಓಲಾದೊಂದು ಅವಾಗಿಂದಲೂ ಇಲ್ಲ ಬಿಡು, ನಂದು ಊಬರ್ ಒಂದು ಇಲ್ಲ, ಸ್ಟಾರ್ಟಿಂಗ್ ಇಂದಲೂ ಐಡಿನೇ ಕೊಟ್ಟಿಲ್ಲ ಅವರು.
ಊಬರ್ ಒಂದು
ರ್ಯಾಪಿಡೋದು ಇರೋದು ಇವ್ರು ಅಷ್ಟೇ, ಎರಡೇ ಇರೋದು.
ರ್ಯಾಪಿಡೋ ನಮ್ಮ ಹತ್ರ ಎರಡಿವೆ, ಇವೆರಡು ಆಫೀಸ್ಗಳು ನಾನು ಡೈರೆಕ್ಟಾಗಿ ಹೋಗಿ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನಾವು ಹೊಡೆಯೋದೇ ಮೀಟ್ರಲ್ಲೇ, ಇಲ್ಲಿ ಬ್ಲಾಕ್ ಮಾಡಿದ್ರೆ ಒಳಗಡೆ ಬಂದು ಅದೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ. ಹ್ಞೂ ಆಯ್ತು ಹೊಡೀರಿ ಅಂತ ಈಗಲೂ ಅದನ್ನೇ ಹೇಳ್ದಲ್ಲ ಅವನೇ, ಆಯ್ತು ಸರ್ ಮಾಡ್ಕೊಂಡು ಹೋಗಿ ಅನ್ನಲ್ಲ.
ಆ್ಯಪ್ಗಳೇ ಇಲ್ಲಪ್ಪ ನಮ್ಗೆ, ಎಲ್ಲಾದ್ರಲ್ಲೂ ಬ್ಲಾಕ್.
ಏನು ಗೊತ್ತಣ್ಣ, ನಾವು ಡ್ಯೂಟಿ
ನಾವು ಕಿರಿಕ್ ಮಾಡಿ ಮಾಡಿ
ಮಾಡಿದ್ರೆ 4-5 ಮಾಡ್ತೀವಿ ಅಷ್ಟೇ, ಅಷ್ಟಲ್ಲಿ 4,000 ರೂಪಾಯಿ.
ಹಂಗಲ್ಲ, ಈಗ ನೋಡಿ ಹೆಂಗ್ ನಿಲ್ಸ್ಕೊಂಡಿದ್ದಾರೆ ಇಲ್ಲಿ.
ಹಾಂ
ಹಾಂ,
ಇಷ್ಟೊತ್ತು ಏರ್ಪೋರ್ಟ್ ಹೋಗಿ ನಿಲ್ಸ್ಬಿಟ್ಟು ನೋಡೋಣ.
ಹಾಂ
ನಿಲ್ಸಲ್ಲ.
ನಾವು ಹೋಗಿ ಓಡಿಸೋದು ಏನು ಹೇಳ್ತಾರೆ ಗೊತ್ತಾ ಪೊಲೀಸರೆಲ್ಲ?
ಹಾಂ
ಏಯ್ ನಿನ್ನ ಕೆಲಸ ನೀನು ನೋಡು, ನಮ್ಮ ಕೆಲಸ ನಾವು ಮಾಡ್ತೀವಿ, ನಮ್ಮ ಕೆಲಸ
ಅಂದರೆ ಅವ್ರಿಗೆ ಅಲ್ಲಿ ಹೊಂಟೋಗ್ಬಿಟ್ಟೈತಲ್ಲ, ತೋರ್ಸಿ ನೋಡೋಣ.
ಮಾಡಿ ಅಣ್ಣ, ಸಪೋರ್ಟ್ ಮಾಡೋಣ, ಮಾಡಿ ಅಣ್ಣ,
ಆಗಲ್ಲ ಆಗಲ್ಲ ಅಂತ ಇದ್ದೀರಲ್ಲ, ನಾನು ಅದನ್ನ ಏನಾದ್ರು ಮಾಡಿ ಸರಿ ಮಾಡಿ ತೋರ್ಸೇ ತೋರ್ಸಿನ ಕಣ್ರಿ.
ಮಾಡಿ ಅಣ್ಣ, ಸಪೋರ್ಟ್ ಮಾಡೋಣ, ಮಾಡಿ ಅಣ್ಣ.
ಒಂದಲ್ಲ ಒಂದು ದಿನ ಡ್ರೈವರ್ಗಳು ಯಾರೇ ಬಂದ್ರು ಇಲ್ಲಿ 24 ರೂಪಾಯಿ ಕಮ್ಮಿ ಹೋಗಂಗಿಲ್ಲ ಅಂದ್ರೆ ನಾನು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಬೇರೆ ಇಟ್ಬಿಡ್ತೀನಿ ಬಿಡು. ನಾನು ಬೇರೆ ಬೇರೆ ಪ್ಲಾನ್ ಮಾಡ್ತಾ ಇದ್ದೀನಿ, ಅದು ಒಂಚೂರು ಸಕ್ಸಸ್ ಆಗ್ಬೇಕಷ್ಟೇ.
ಇನ್ನು SUV 4 ಸೀಟ್ರಾ?
ನಂದು 4 ಸೀಟ್ರ್ ಅಣ್ಣ, ಈ ಸಿಡಾನ್ ಗಾಡಿ ನಂದು ನಿಸಾನು.
ನಿಸಾನ್ ಕಣ,
ಅದು ಓಲಾದಲ್ಲೇ ಲೀಸ್ ಗಾಡಿ ಕೊಟ್ಟಿದ್ದವನು ಅವಾಗ
ಅದೇ ಗಾಡಿ
5,000 ಜನಕ್ಕೆ ಮೋಸ ಮಾಡ್ದ. ನನ್ನೊಬ್ಬನ ಕೈ ಕಿತ್ಕೊಳಕ್ಕಾಗಿಲ್ಲ ಅವನ ಕೈಲಿ ಗಾಡಿನ, ಗೊತ್ತಾ? ಇಡೀ ಎಂಟೈರ್ ಅವ್ನ ವರ್ಲ್ಡಲ್ಲಿ ಓಲಾ ಕಂಪ್ನಿ ಏನಿದೆ, ಓಲಾ ಕಂಪ್ನಿಯಿಂದ ನೇರವಾಗಿ ನಾವು ಒಬ್ಬ ಡ್ರೈವರ್ಗೆ ಬಂದಿದ್ದೆ ಅಂದರೆ ಅದು ನನ್ನೊಬ್ಬಂಗೆ ಬಂದಿರೋದು. ಆ ಥರ ನಾನು ಟಾರ್ಚರ್ ಕೊಟ್ಟಿರೋದು ಅವನಿಗೆ. ಹಂಗಾಗಿ ಇಷ್ಟನ್ನು ಬಿಟ್ಬಿಡ್ತೀವಾ, ಸ್ವಲ್ಪ ನಂಗೆ ಫ್ರೀ ಇಲ್ಲ ಅಂತ ಬಣ ಹೋಗೋಣ, ಇನ್ನೇನು ಇಲ್ಲ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಹೋಗೋಣ ಹೊರಗಡೆ.
ಅಲ್ಲೇ ನಿಲ್ಸು.
ಒಟ್ನಲ್ಲಿ ಎಲ್ಲೇ ಹೋದನು ಬುಕ್ಕಿಂಗು. ಹಾಂ ಹ್ಞೂ, ಅಲ್ಲಿ ಮುಂದ್ಗಡೆ ಐತಲ್ಲ,
ಅದೇ ಗಾಡಿನಾ?
ಸಿಲ್ವರ್ ಕಲರ್
ಮೀಟ್ರ್ ಟ್ಯಾಕ್ಸಿ ಅಂತ ಬೋರ್ಡ್ ಹಾಕಿದ್ದು ನೋಡು ಮೇಲೆ, ಅದೇ ನನ್ನ ಗಾಡಿ.
ಹೌದಾ?
ಹಾಂ, ಟೌನರ್ ಅಂದ್ಬಿಟ್ಟು ಅದರಲ್ಲಿ ಬಿಲ್ ಬರುತ್ತೆ, ಡಿಜಿಟಲ್ ಬಿಲ್ಲು. ಕಸ್ಟಮರ್ ಬಿಲ್ ಕೊಟ್ಕೋತೀವಿ, ಇನ್ವಾಯ್ಸ್ ಬರುತ್ತೆ, ಅವ್ರಿಗೆ ವಾಟ್ಸಪ್ ಮುಖಾಂತರ ಕಳಿಸ್ಬಿಡ್ತೀವಿ.
ಪಿಕಪ್ ಇದರಲ್ಲಿ ಮಾಡ್ತೀರಾ?
ಅಲ್ಲ, ಹ್ಞೂ, ಪಿಕಪ್ ಇದ್ರಲ್ಲಿ ಮಾಡ್ಕೋತೀವಿ, ಮೀಟ್ರ್ ಹಾಕೊಂಡು ಹೋಯ್ತಾ ಇರೋದು ಅಷ್ಟೇ. ರೋಡಲ್ಲಿ ಯಾರೋ ಒಬ್ರು ಸರ್ ಬರ್ತೀರಾ ಅಂದರೆ ಕರ್ಕೊಂಡು ಹೋಗ್ತೀನಿ, ಇಲ್ವಾ ಇದ್ರಲ್ಲಿ ಬುಕ್ಕಿಂಗ್ ಬಂತಾ ಓಕೆ ಹೊಡೆ ಹೋಗೋ ಟ್ರಿಪ್ ಸ್ಟಾರ್ಟ್ ಮಾಡು, ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಇಳಿದ್ಬಿಟ್ಟು ಇದೇ ಬಿಲ್ ತೋರಿಸ್ತೀನಿ.
ಅವ್ರಿಗೆ ಬಿಸ್ನೆಸ್ ಕವರ್ ಆಗ್ತಾ ಇದೆ ಅಣ್ಣ, ನಿಮ್ಗೆ ಬಿಸ್ನೆಸ್ ಕವರ್ ಆಗ್ತಾ ಇದೆ.
ಆಗುತ್ತಣ್ಣ. ನನ್ನ ಕಡೆ ನಾನೇನು ತಲೆ ಕೆಡ್ಸ್ಕೊತಾ ಇಲ್ಲ, ನಾನು ಬೇರೆಯವ್ರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅವರು ಅದನ್ನ ಮಾಡಲಿ ಅಂತ.
ಇಲ್ಲ ಬಿಡಿ ಸರ್, ನೀವು ಕರೆಕ್ಟಾಗಿ ಮಾಡ್ತಾ ಇದೀರಿ ಬಿಡಿ.
ನಾನು ಯಾರಿಗೂ ಮೋಸ ಮಾಡ್ತಾ ಇಲ್ಲ, ನನಗಾಗ್ತಿರೋ ಅನ್ಯಾಯ ನಾನು ಮಾಡ್ಕೊತಾ ಇದ್ದೀನಿ ಅಷ್ಟೇ
ಕರೆಕ್ಟ್ ಆಗಿದೆ, ಕಾನೂನು ಪರವಾಗಿದ್ದೀರಾ ನೀವು ಬಿಡಿ.
ಬರೋಬರ್ ಸರ್ವೀಸು
ಅಷ್ಟೇ.
ಇದೆಲ್ಲ ಇಲ್ಲಿಗಲ್ಲು, ನಮ್ಮ ಮಕ್ಕಳು ಓಡಿಸೋದು ಎಲ್ಲ ಇಲ್ಲಿಗಲ್ಲು.
ಹಾಂ
ಬಿಡಿ, ಕರೆಕ್ಟಾಗಿ ಓಡಿಸ್ತಾ ಇದ್ದೀರಾ ಬಿಡ್ರಿ ಸರ್.
ಹೌದು, ನಾನು ಯಾರಿಗೂ ಮೋಸ ಅದು ಒಂದು ವೇಳೆ ಪೊಲೀಸರೇ ಬಂದರು ಅವರ ಸಭಾಷ್ ಅನ್ಬೇಕು ನನಗೆ, ಏ ಬಿಡಪ್ಪ ನಿಂದು ನೀನು ಕರೆಕ್ಟಾಗಿ ನಿಯತ್ತಾಗಿದೆಯಾ ಅಂತ.
ರೇಷನ್ ಬೇಕು. ಹಾಂ,
ಹಂಗೆ ನಾವು ಅದನ್ನೇ ಕೇಳ್ತೀವಿ. ನಾನು ಯಾವಾಗ ಈಗ ಸರ್ಕಾರ ಕೊಟ್ಟಿರೋ ಸ್ಲಿಪ್ ಇದೆ ತೋರಿಸ್ತಿದ್ದೀನಿ, ಏನು 24 ರೂಪಾಯಿ ಅಂತ. ನನಗೆ ಅವ್ರು ತೋರಿಸ್ಲಿ, ನಾನು ಅದೇ ರೇಟ್ ತಗೋತೀನಿ. ತೋರಿಸ್ಲಿಲ್ವಾ ನನಗೆ ಈ ರೇಟ್ ಕೊಟ್ಬಿಟ್ಟು ಹೋಗ್ಲಿ, ಇಷ್ಟೇ ಸಿಂಪಲ್.
ಏರ್ಪೋರ್ಟಲ್ಲಿ ಹೆಂಗ್ ಮಾಡ್ತೀರಾ ನೀವು?
ಏರ್ಪೋರ್ಟಲ್ಲೂ ಅದೇ ಥರನೇ ಆಗೈತಾನೆ ಗಲಾಟೆ ಮಾಡ್ಕೊಂಡು ಬಂದಿದ್ದು.
ಏ ಬಲ್ಲಾಕಿ ಬಲ್ಲಾಕಿ ವಿಡಿಯೋನು ಆ ಟ್ಯಾಕ್ಸ್ ಬಲಾಟ ಪೂರ ಬೆಜ್ಜಾನೆ.
ಓಲಾದಲ್ಲೆಲ್ಲ ದೊಡ್ಡ ಗಲಾಟೆ ಮಾಡ್ಕೊಂಡು ಅದೇ ಎಲ್ಲ ಬಂದಿದ್ದು ನಾನು.
ವಿಡಿಯೋ ನಿಮ್ಗೆ ವಿಡಿಯೋ ತೋರಿಸ್ತೀನಿ ನೀವು.
ಏ ನಮ್ಮ
ಹಾಂ ಸರಿ, ಬರ್ತೀನಿ ಅಣ್ಣ, ಓಕೆ ಬಾಯ್.
ಆಯ್ತು ಆಯ್ತು ಆಯ್ತು.
ನಿಮ್ಮ ಹೆಸರು ಹೇಳ್ಬಿಟ್ಟು ಹೋಗಿ ಸರ್.
Nagesh Gowda ಅಂತ ಎಲ್ಲರೂ ಇವ್ರಿಗೆ ಗೊತ್ತಣ್ಣ, ಎಲ್ಲ ಇವ್ರ ಹತ್ರನೇ ಐತೆ ಫೇಸ್ಬುಕ್ಕು. ಹಾಂ.